ಹಾಯ್ ಎಲ್ರಿಗೂ ನಮಸ್ಕಾರ. ಗೊತ್ತಾಯ್ತಲ್ಲ ಎಲ್ರಿಗೂ, ಇದೇ ಫೆಬ್ರವರಿ 1ನೇ ತಾರೀಕಿಂದ ಕುಮಾರ ಪರ್ವತ trekking ನ ಬ್ಯಾನ್ ಮಾಡಿದ್ದಾರೆ. ಏನಕ್ಕೆ ಬ್ಯಾನ್ ಮಾಡಿದ್ದಾರೆ ಮತ್ತೆ ಈ ಎಂಟ್ರಿ ಯಾವಾಗ ಶುರು ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. kukke subramanya ದೇವಸ್ಥಾನ ಹಿಂದೆ ಇರೋ ಕುಮಾರ ಪರ್ವತ trekking ನ ಇದೇ ಫೆಬ್ರವರಿ 1ನೇ ತಾರೀಕಿಂದ ನಿಷೇಧ ಮಾಡಲಾಗಿದೆ. ಇದಕ್ಕೆ ಸಿಕ್ಕಾಪಟ್ಟೆ ಜನ ಬರ್ತಿರೋದ್ರಿಂದ ಅರಣ್ಯ ಇಲಾಖೆ ನೆಕ್ಸ್ಟ್ ಸೀಸನ್ವರೆಗೂ ಆನ್ಲೈನ್ ಬುಕಿಂಗ್ ಮಾಡಿರೋರಿಗೆ ಮಾತ್ರ trekking ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡೋ ಸಾಧ್ಯತೆ ಇದೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ trekking ಗೆ ಸಿಕ್ಕಾಪಟ್ಟೆ ಜನ ಬರ್ತಿರೋದ್ರಿಂದ, ಜಿಲ್ಲೆಯಾದ್ಯಂತ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಬೆಟ್ಟದ ಮೇಲೆ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ಅರಣ್ಯ ಇಲಾಖೆಯವರಿಗೆ ತುಂಬಾ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ. trekking ಹೋಗುವವರ ಹಿತದೃಷ್ಟಿಯಿಂದ ಇದೇ ಫೆಬ್ರವರಿ 1ನೇ ತಾರೀಕಿಂದ ನೆಕ್ಸ್ಟ್ ಮುಂದಿನ ಆದೇಶ ಬರೋವರೆಗೂ trekking ನ ನಿಷೇಧ ಮಾಡಲಾಗಿದೆ. ಈ ವರ್ಷದ ಕುಮಾರ ಪರ್ವತ trekking ನ ಅವಧಿ ಈಗಾಗಲೇ ಮುಗಿದಿದೆ. ಇವಾಗ ಬೇಸಿಗೆ ಇರೋದ್ರಿಂದ ಬೆಟ್ಟದ ಮೇಲೆ ಎಲ್ಲ ಹುಲ್ಲುಗಳು ಒಣಗಿರ್ತವೆ. ಹೆವಿ ಬಿಸಿಲಿರೋದ್ರಿಂದ ನೆಕ್ಸ್ಟ್ ಯಾವುದೇ ಬೆಂಕಿ ಅವಘಡಗಳು ಈ ಥರ ಯಾವುದೂ ನಡಿಬಾರ್ದು ಅನ್ನೋ ಹಿತದೃಷ್ಟಿಯಿಂದ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವುದಕ್ಕೋಸ್ಕರ ಅರಣ್ಯ ಇಲಾಖೆ ಈ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಕುಮಾರ ಪರ್ವತಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ trekking ಬರ್ತಾ ಇರೋದ್ರಿಂದ ಎಲ್ಲಿ ಜನ ಸ್ಟೇ ಮಾಡ್ತಾರೆ, ಗಿರಿಗದ್ದೆ ಅಂತ ಏನು ಪ್ಲೇಸ್ ಇದೆ, ಭಟ್ರ ಮನೆ ಅಂತ ಏನು ಹೇಳ್ತಾರೆ, ಅಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ ಅರಣ್ಯ ಇಲಾಖೆಯವರಿಗೆ. ಆನ್ಲೈನ್ ಬುಕಿಂಗ್ ಏನಕ್ಕೆ ತಂದಿದ್ದಾರೆ ಅಂದ್ರೆ, ಇದೇ ಜನವರಿ 26ರಂದು ಒಂದೇ ದಿನ 1000 ಜನ trekking ಬಂದಿದ್ದಾರಂತೆ. ಇದರಿಂದ ಅರಣ್ಯ ಇಲಾಖೆಯವರಿಗೂ ಕೂಡ ಒಂಥರ ಆತಂಕ ಆಗ್ಬಿಟ್ಟಿದೆ. ಅವ್ರನ್ನ ಹಿಂಗೆ ಮ್ಯಾನೇಜ್ ಮಾಡಲಿಕ್ಕೆ, ಅವರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ಪ್ರತಿಯೊಂದಕ್ಕೂ ಕಷ್ಟ ಆಗ್ತಾ ಇದೆ. ಹಾಗಾಗಿ ಒಂದು ದಿನಕ್ಕೆ 600 ಜನಕ್ಕೆ ಮಾತ್ರ ಅವಕಾಶ ಕೊಡಬೇಕು, ಅದು ಆನ್ಲೈನ್ ಬುಕಿಂಗ್ ಮಾಡಿರೋರಿಗೆ ಮಾತ್ರ ಅಂತ ಅರಣ್ಯ ಇಲಾಖೆಯವರು ತೀರ್ಮಾನ ಮಾಡಿದ್ದಾರೆ. ಸೊ ಇದೇ ಜನವರಿ 26ರಂದು ನಿಮಗೆಲ್ಲ ಗೊತ್ತು, ಅವತ್ತು ರಜೆ ಇತ್ತು. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಕುಮಾರ ಪರ್ವತಕ್ಕೆ ಸಾಕಷ್ಟು ಜನ trekking ಹೋಗಿದ್ದಾರೆ. ರೆಕಾರ್ಡ್ ಏನು ಅಂದ್ರೆ ಒಂದೇ ದಿನ 1000 ಜನ ಈ ಜಾಗಕ್ಕೆ trekking ಹೋಗಿದ್ದಾರೆ. ಸೊ ಇವ್ರನ್ನೆಲ್ಲ ಎಲ್ಲಿಂದ ಬರ್ತಿದ್ದೀರಾ ಅಂತ ಕೇಳಿದ್ರೆ ರಾಜ್ಯದ ಎಲ್ಲಾ ಭಾಗಗಳಿಂದ ಬಂದಿದ್ದಾರೆ, ಅದರಲ್ಲೂ ಹೆಚ್ಚಾಗಿ ಬೆಂಗಳೂರಿಂದ ಹೋಗಿದ್ದಾರೆ. ಸೊ ಇದಕ್ಕೆ ಮುಖ್ಯ ಕಾರಣ ಏನು ಅಂತ ಅಂದ್ರೆ, ಗೂಗಲ್ ಸರ್ಚ್ ಅಲ್ಲಿ ಆಗಿರ್ಬೋದು, ಇವಾಗ ಇತ್ತೀಚೆಗೆ ರೀಲ್ಸ್ ಅಲ್ಲಿ ಆಗಿರ್ಬೋದು, ಸಿಕ್ಕಾಪಟ್ಟೆ ಹೈಪ್ ಕೊಟ್ಟಿದ್ದಾರೆ ಕುಮಾರ ಪರ್ವತಕ್ಕೆ. ಹಾಗಾಗಿ ಪ್ರತಿಯೊಬ್ಬರು ಕುಮಾರ ಪರ್ವತಕ್ಕೆ ಹೋಗಲೇಬೇಕು ಅನ್ನೋದೊಂದು ಡಿಸೈಡ್ ಮಾಡಿಕೊಂಡು ಒಂದೇ ಸಲ ಹೋಗಿದ್ದಾರೆ. ಅಷ್ಟು ಜನ ಒಂದೇ ಸಲ ಹೋದರೆ ನಿಜವಾಗ್ಲೂ ಅರಣ್ಯ ಇಲಾಖೆಯವರಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ. ಮೇಯ್ನ್ ಪ್ರಾಬ್ಲಮ್ ಏನು ಅಂದರೆ, ಇವರಿಗೆ ಮೂಲಭೂತ ಸೌಕರ್ಯ ಕೊಡಲಿಕ್ಕೇ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡುತ್ತೆ. ನೀರಿನ ವ್ಯವಸ್ಥೆ ಆ ಕಾಡೊಳಗಡೆ ಬೆಟ್ಟದಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡುತ್ತೆ. ಹೀಗಾಗಿ ಅರಣ್ಯ ಇಲಾಖೆಯವರು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಆನ್ಲೈನ್ ಮುಖಾಂತರ ಯಾರು ಬುಕ್ಕಿಂಗ್ ಮಾಡ್ತಾರೆ ಅವರಿಗಷ್ಟೇ trekking ಹೋಗೋಕ್ಕೆ ಅವಕಾಶ ಕೊಡೋ ಸಾಧ್ಯತೆ ಇದೆ. ಇದೇ ಫೆಬ್ರವರಿ 1ನೇ ತಾರೀಕಿಂದ ನೆಕ್ಸ್ಟು ಅಕ್ಟೋಬರ್ವರೆಗೂ ಕುಮಾರ ಪರ್ವತ trekking ನ ನಿಷೇಧ ಮಾಡಲಾಗಿದೆ. ಅಂದರೆ ನೀವು ಡೈರೆಕ್ಟಾಗಿ ಹೋಗೋಕ್ಕಾಗಲ್ಲ, ಆನ್ಲೈನ್ ಬುಕ್ಕಿಂಗ್ ಮುಖಾಂತರನೇ ಹೋಗಬೇಕಾಗುತ್ತೆ. ಸೊ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಯಾರ್ಯಾರು ಈ ಕುಮಾರ ಪರ್ವತಕ್ಕೆ trekking ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಹೋಗೋಕ್ಕಿಂತ ಮುಂಚೆ ಎನ್ಕ್ವೈರಿ ಮಾಡ್ಕೊಂಡು ಹೋಗಿ. ಆನ್ಲೈನ್ ಬುಕ್ಕಿಂಗ್ ಕಡ್ಡಾಯ ಆಗ್ಬೋದು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ, ನೋಡಿಕೊಂಡು ಹೋಗಿ, ಅನುಮತಿ ಪಡೆದು ಈ trekking ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.